ಕಡೆಯಿಂದ ನನಗೆ ತುಂಬಾ ಹೆಲ್ಪ್ ಆಗಿ ನನಗೆ ಒಂದು ಗೂಗಲ್ ಆಡ್ಸೆನ್ಸ್ ಮಾಡಿಕೊಟ್ರು. Hi all, welcome back to my another new vlog. ಹೇಗಿದ್ದೀರಾ ನನ್ನ ಫ್ಯಾಮಿಲಿ, ಫ್ರೆಂಡ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಯಾಕೋ ಗೊತ್ತಿಲ್ಲ, ಇದು ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ ಒಂದು ಖುಷಿ ವಿಷಯನೇ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಬಂದಿದ್ದೀನಿ. ಆದ್ರೂ ನೆನ್ನೆಯಿಂದ ತುಂಬಾ ನೋವಾಗ್ತಿದೆ. ಇದನ್ನು ಎಷ್ಟು ಕಂಟ್ರೋಲ್ ಮಾಡಿಕೊಂಡ್ರೂ ನನ್ನ ಕೈಯಲ್ಲಿ ಆಗ್ತಾನೇ ಇಲ್ಲ. ಬಹುಶಃ ಅವ್ರು ಇದ್ದಿದ್ರೆ ಇವತ್ತಿನ ಡೇ ತುಂಬ ಸ್ಪೆಷಲಾಗಿರ್ತಿತ್ತು. ಬನ್ನಿ, ತುಂಬ ತಡ ಮಾಡೋದು ಬೇಡ, ವ್ಲಾಗ್ ಮಾಡಬೇಕು ಅಂತಲೇ ಆಲ್ರೆಡಿ ನಾನೊಂದು 3-4 ಅವರ್ಸಿಂದ ಟ್ರೈ ಮಾಡ್ತಿದ್ದೀನಿ. ಬಟ್ ನನ್ನ ಎಮೋಷನ್ ಕಂಟ್ರೋಲ್ ಮಾಡ್ಕೊಂಡು ವ್ಲಾಗ್ ಮಾಡೋಕ್ಕೇ ಆಗ್ತಿಲ್ಲ. ಫೈನಲಿ ಈಗ ಶುರು ಮಾಡಿದ್ದೀನಿ. ಇದು ತುಂಬ ತುಂಬಾ ಖುಷಿ ವಿಷಯನೇ ಇರ್ಬೋದು, ಆದರೂ ನನಗೆ ಖುಷಿ ಪಡಬೇಕು ಅನ್ನಿಸ್ತಾನೆ ಇಲ್ಲ. ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಹಂಚ್ಕೊಳ್ತಾ ಇದ್ದೀನಿ. ಅವ್ರು ಇದ್ದಿದ್ರೆ ಇದೊಂಥರ ಸ್ಪೆಷಲ್ ಮೆಮೊರಿಬಲ್ ಡೇ ಥರ ಇರ್ತಿತ್ತು ಇವತ್ತಿನ. ಇದು ಪುಟ್ಟದಿದ್ರೂ ತುಂಬಾ ಅವರ ಎಫರ್ಟ್ ಇದ್ರಲ್ಲಿ ತುಂಬಾ ಇತ್ತು. ಇದಕ್ಕೆ ತುಂಬ ದಿವಸ ಅವರು ತುಂಬಾ ಪ್ರಯತ್ನ ಇತ್ತು ಅವ್ರದ್ದು. ಬನ್ನಿ, ಹಾಗೆ ತುಂಬ ಜನ ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡ್ತಾಯಿದ್ದೀರಾ, thank you so much ಅಂತ ಹೇಳ್ತೀನಿ. ಹಾಗೆ ಎಲ್ಲರೂ ತುಂಬ ಜನ ಕೇಳ್ತಾ ಇದ್ದೀರಾ, ನಿನ್ನ ಹಸ್ಬೆಂಡ್ ಫ್ಯಾಮಿಲಿ ಇಲ್ವಾ, ಹಸ್ಬೆಂಡ್ ಫ್ಯಾಮಿಲಿ ಕಡೆ ಡೀಟೇಲ್ಸ್ ಕೊಡಿ. ಆಲ್ಮೋಸ್ಟ್ ನನ್ನ ಹಳೆ ವ್ಯೂವರ್ಸ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಪ್ರತ್ಯಕ್ಷವಾಗಿ ಏನು ಹೇಳೋ ಅಂಥದ್ದಿಲ್ಲ. ನನ್ನ ಫ್ಯಾಮಿಲಿ ಏನು ಅಂತೆಲ್ಲ ನನ್ನ ಹಳೆ ವ್ಯೂವರ್ಸ್ಗೆ ನನ್ನ 1.5 ವರ್ಷದಿಂದ ವೀಡಿಯೋ ನೋಡಿರೋರ್ಗೆ ಗೊತ್ತಿರುತ್ತೆ. ಆದ್ರೂ ನಿಮಗೋಸ್ಕರ ನಾನು ನೆಕ್ಸ್ಟ್ ಬರುವಂಥ ವ್ಲಾಗಲ್ಲಿ ಡೀಟೇಲಾಗಿ ತಿಳಿಸ್ತೀನಿ, ಎಲ್ಲ ಡೀಟೇಲಾಗಿ ಕೊಡ್ತೀನಿ. ಸಿಸ್ಟರ್, ಹೇಗೆ ನೀವು ಸುಧಾರಿಸ್ಕೊಳ್ತಾ ಇದ್ದೀರಾ, ನಿಮಗೆ ಗಂಡನ ಕಡೆ ಮನೆ ಫ್ಯಾಮಿಲಿ ಇಲ್ವಾ, ಅವರೆಲ್ಲ ಹೇಗೆ ನಿಮಗೆ ಸಪೋರ್ಟ್, ಯಾರು ನೋಡ್ಕೊಳ್ತಿದ್ದಾರೆ ನಿಮಗೆ, ಗಂಡನ ಕಡೆ ಫ್ಯಾಮಿಲಿ ತೋರಿಸಿ ಅಂತ ಖಂಡಿತ ನೀವು ಕೇಳಿರೋಂಥ ಕ್ವಶನ್ಗೆ ನಾನು ಉತ್ತರ ಕೊಟ್ಟೇ ಕೊಡ್ತೀನಿ. ಹಾಗೆ ನಾನು ನಿಮಗೆ ಹೇಳ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಈ ವ್ಲಾಗಲ್ಲಿ ಅದ್ರ ಬಗ್ಗೆ ಎಲ್ಲ ಮಾತಾಡೋದು ನನಗೆ ಅಷ್ಟಿಷ್ಟ ಇಲ್ಲ, ಅದನ್ನು ಹೇಳೋದು ಚೆನ್ನಾಗಿರಲ್ಲ ಈ ವ್ಲಾಗಲ್ಲಿ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಹೇಳ್ತೀನಿ. ಈ ವ್ಲಾಗ್ ಏನಪ್ಪ ಸ್ಪೆಷಲ್ ಅಂದರೆ, ನೀವು ಕರೆಕ್ಟಾಗಿ ನನ್ನನ್ನು ಈಗ ನೋಡಿ ಅಬ್ಸರ್ವ್ ಮಾಡಿದರೆ ನನ್ನ ಹಸ್ಬೆಂಡ್ ಹತ್ರ ನನ್ನ ಹಿಂದೆ ನಿಮಗೆ ಕಾಣಿಸ್ತಿರುತ್ತೆ. ನನ್ನ ಹಸ್ಬೆಂಡ್ಗೆ ಇವತ್ತು ಅಲ್ಲೇ ಅವ್ರ ಹತ್ರನೇ ಇಟ್ಟಿದ್ದೀನಿ. ಫೈನಲಿ ನನಗೆ ಗೂಗಲ್ ಆಡ್ಸೆನ್ಸ್ ಬಂತು, ನನ್ನ ಚಾನಲ್ ಮಾನಿಟೈಸ್ ಆಯಿತು, ಗೂಗಲ್ ಆಡ್ಸೆನ್ಸ್ ಬಂದಿದೆ. ನನಗದು ತುಂಬಾ ನೋವು ಆಗ್ತಿದೆ, ಅವ್ರು ಇದ್ದಿದ್ರೆ ಚೆನ್ನಾಗಿತ್ತು ಅಂದ್ಬಿಟ್ಟು. ಇವತ್ತು ಬಂದು ಡೇ ಗುರುವಾರ, ಗುರುವಾರದ ದಿವಸ ಅವರಿಗೆ ಇಷ್ಟವಾದಂಥ ಡೇನೇ ಅದು, ಅವರಿಗೆ ಇಷ್ಟ ಆದಂಥ ನಂಬರು, ಅವರ ಗಾಡಿ ಅವ್ರ ಲಕ್ಕಿ ನಂಬರೇ ಬಂದಿದೆ. ಅದು ಅವ್ರಿಗೆ ಇಷ್ಟ ಆಗಿರೋ ದಿವಸ ಗುರುವಾರನೇ ಬಂದಿದೆ. ಅದು ತುಂಬಾ ಒಂಥರ ನನಗೆ ಸ್ಪೆಷಲ್, ಅವರೇ ಕೊಟ್ಟಿದ್ದಾರೆ, ಅವರೇ ಕಳಿಸಿದ್ದಾರೆ ಅನ್ನೋ ರೀತಿ ಅನ್ನಿಸ್ತಿದೆ. ಬನ್ನಿ, ಅವ್ರ ಹತ್ರನೇ ಇಟ್ಟು ಎಲ್ಲ ಪೂಜೆ ಮಾಡಿದ್ದೀನಿ, ಅವ್ರಿಗೆ ಫಸ್ಟು ತೋರಿಸಿದ್ದೀನಿ, ಈಗ ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಫೈನಲಿ ನನಗೆ ಗೂಗಲ್ ಆಡ್ಸೆನ್ಸ್ ಬಂತು. ಪ್ರತಿಯೊಬ್ಬ ಯೂಟ್ಯೂಬರ್ ಕನಸು ಕೂಡ ಇದಾಗಿರುತ್ತೆ, ಹಾಗೆ ನನ್ನ ಹಸ್ಬೆಂಡ್ ಕನಸು ಕೂಡ ಇದಾಗಿತ್ತು. ಬಟ್ ಇದನ್ನು ಹಂಚ್ಕೊಳ್ಳೋಕ್ಕೆ ಅವ್ರು ಇಲ್ಲ, ಬಟ್ ಎಲ್ಲೋ ಒಂದು ಕಡೆ ನನ್ನ ಪಕ್ಕ ಕುತ್ಕೊಂಡು ನೋಡ್ತಾ ಇರ್ತಾರೆ. ಅಂತೂ ಇಂತೂ ಫೈನಲಿ ನನ್ನ YouTube channel ಮಾನಿಟೈಸ್ ಆಯಿತು, ಗೂಗಲ್ ಆಡ್ಸೆನ್ಸ್ ಕಡೆಯಿಂದ ಬಂತು. ನಿಮಗೆ ಉಲ್ಟಾ ಕಾಣಿಸ್ತಿದೆ ಅನಿಸುತ್ತೆ ವಿಡಿಯೋದಲ್ಲಿ ನೋಡಿ. ಇದ್ರ ಬಗ್ಗೆ ನಾನು ಇವತ್ತು ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಏನಂದರೆ ತುಂಬ ಜನ ತುಂಬ ಎಫರ್ಟ್ ಹಾಕಿ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀರಾ, ನಿಮ್ಮ ಶ್ರಮ ತುಂಬಾ ಇರುತ್ತೆ. ಯಾಕೆ ನಾನೊಬ್ಬ ಯೂಟ್ಯೂಬರ್ ಆಗಿ ನನ್ನ ಹಸ್ಬೆಂಡು ನನ್ನ ಕಷ್ಟ ಹೇಗಿತ್ತು, ನಮ್ಮಿಬ್ಬರ ಎಫರ್ಟ್ ಅಂದರೆ ತುಂಬಾ ಎಫರ್ಟ್ ಹಾಕಿದ್ವಿ. ನನಗಿಂತ ತುಂಬಾ ಅವ್ರು ಎಫರ್ಟ್ ಹಾಕಿದ್ರು, ತುಂಬಾ ಕಷ್ಟಪಟ್ಟರು. ನಾನು ಮಾತಷ್ಟೇ ಆಡ್ತಿದ್ದೆ, ವೀಡಿಯೋ ಮಾಡಿ ಅವರು ಆಲ್ಮೋಸ್ಟ್ ಎಲ್ಲ ನನ್ನ ವೀಡಿಯೋ ಶೂಟ್ ಮಾಡ್ತಿದ್ದಿದ್ದು ಅವರೇ. ಈಗ ನನಗೆ ಅದ್ರ ಕಷ್ಟ ಗೊತ್ತಾಗ್ತಿದೆ, ಒಬ್ಬಳೇ ಫೇಸ್ ಮಾಡಬೇಕು, ವೀಡಿಯೋನ ಹೇಗೆ ತೆಗಿಬೇಕು ಅಂತ. ಆಗೇನೂ ಗೊತ್ತಿರಲಿಲ್ಲ ನನಗೆ, ಯಾಕಂದರೆ ನನಗೆ ಕ್ಯಾಮ್ರಾಮ್ಯಾನ್ ಆಗಿಬಿಟ್ಟಿದ್ರು ಅವರು. ನಾನು ಹೆಂಗೆಲ್ಲ ಆಡ್ತೀನಿ ಅದನ್ನು ವೀಡಿಯೋ ಶೂಟ್ ಮಾಡೋಕ್ಕೆ ಅವರು ರೆಡಿ ಇರ್ತಿದ್ರು. ಈಗ ಒಬ್ಬಳೇ ವೀಡಿಯೋ ಮಾಡೋದು ಎಷ್ಟು ಕಷ್ಟ ಇದೆ, ಅವ್ರು ನನಗೋಸ್ಕರ ಎಷ್ಟೆಲ್ಲ ನಾನು ಅವ್ರಿಗೆ ತೊಂದರೆ ಕೊಡ್ತಿದ್ದೆ ಅಂತ ಈಗ ಅನಿಸುತ್ತೆ. ನೀವು ಕೂಡ ಅಷ್ಟೇ ತುಂಬಾ ಕಷ್ಟಪಟ್ಟು ವೀಡಿಯೋಸ್ಗಳನ್ನ ಮಾಡಿ ಏನೋ ಒಂದು ಮಾಡಬೇಕು ಅಂತ ಮಾಡ್ತಾ ಇರ್ತೀರ. ಆದ್ರೂ ಈ ಗೂಗಲ್ ಆಡ್ಸೆನ್ಸು ಬರದೆ ತುಂಬ ಜನ ಕಷ್ಟಪಟ್ಟಿರ್ತೀರ. ಇದನ್ನು ಯಾವ ಥರ ಮಾಡ್ಕೊಬೇಕು ಅಂತ ಗೊತ್ತಿಲ್ಲದೆ ತುಂಬ ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನ ಮಾಡಿ ಅದು ನಿಮಗೆ ಗೂಗಲ್ ಆಡ್ಸೆನ್ಸ್ ಬರದೆ ಆಗುತ್ತೆ. ಹಾಗೆ ಅಟೆಂಪ್ಟು ಕೂಡ ಇರುತ್ತೆ, 3 ಅಟೆಂಪ್ಟ್ ಇರುತ್ತೆ. ನೀವು ಅದನ್ನು ಮಾಡ್ಕೊಂಡಿಲ್ಲ ಅಂದರೆ ಆಗಲ್ಲ. ಹಾಗೆ ನಾನು ಕೂಡ ಇದನ್ನೆಲ್ಲ ಏನು ಮಾಡಿದೆ ನಾನು, ಏಕೆಂದರೆ 3 ಮಂತ್ಸು ಯಾವುದೇ ಥರ 2.5 ಮಂತ್ಸ್ ನಾನು ಯೂಟ್ಯೂಬಲ್ಲಿ ಎಲ್ಲೋ ಆನ್ಲೈನಲ್ಲಿ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಆ್ಯಕ್ಟಿವ್ ಆಗಿ ಇರಲಿಲ್ಲ, ಎಲ್ಲ ಕಡೆಯೂ ಸೈಲೆಂಟ್ ಆಗಿದ್ದೆ. ಆಮೇಲೆ ನಿಮಗೆ ನಾನು ಹೇಳಿದ್ದೆ, ವಿಡಿಯೋ ನಾನು ಅಪ್ಲೋಡ್ ಮಾಡೋವಾಗ ಫಸ್ಟ್ ವಿಡಿಯೋ ಹಾಕಿದಾಗ ಹೇಳಿದ್ದೆ, ಆಲ್ಮೋಸ್ಟ್ ಎಲ್ಲರೂ ಬಂದು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾ ಇದ್ದಾರೆ ಅಂತ. ಯಾಕಂದರೆ ನಾವು ನಮ್ಮ ಫ್ಯಾಮಿಲಿ ಅಂತ ಒಂದು ಯೂಟ್ಯೂಬ್ ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮದೇ ಆದಂಥ ಫ್ಯಾಮಿಲಿ ಥರ ಇರ್ತೀವಿ ಯೂಟ್ಯೂಬಲ್ಲಿ. ಅಲ್ಲಿ ಕೆಲವಷ್ಟು ಜನ ನಾವು ಅದು ಗೊತ್ತಿಲ್ಲದೇನೋ ಗೊತ್ತಿದ್ದೋ ಪರಿಚಯ ಆಗಿ ನಾವು ಒಂಥರ ಸ್ವಂತ ಸಿಸ್ಟರ್ಸು, ಬ್ರದರ್ಸು, ಫ್ರೆಂಡ್ಸು ಥರ ನಾವು ಒಂದು ಗ್ರೂಪ್ ಒಂದು 5, 6, 10 ಮೆಂಬರ್ಸ್ ಇದ್ವಿ. ನಾವೆಲ್ಲರೂ ಸೇರಿ ಒಂದು ಇನ್ಸ್ಟಾಗ್ರಾಮಲ್ಲಿ ಗ್ರೂಪ್ ಮಾಡ್ಕೊಂಡಿದ್ವಿ. ನಾವು ಏನಾದರೂ ಡೌಟ್ಸ್ ಇದ್ದಾಗ ನಾವು ಅಲ್ಲಿ ಶೇರ್ ಮಾಡ್ಕೊತಾ ಇದ್ವಿ ಒಬ್ರಿಗೊಬ್ರು, ಈ ಥರ ಆಗಿದೆ ನನಗೆ ಪ್ರಾಬ್ಲಮ್, ಈ ಥರ ಆಗಿದೆ ಅಂತ. ಅದೇ ಥರ ನಾವು ಒಂದು ಗ್ರೂಪ್ ಮಾಡ್ಕೊಂಡಿದ್ವಿ. ಅವರೆಲ್ಲರೂ ಬಂದು 2 ಮಂತ್ಸ್ ಆದ್ಮೇಲೆ, 2.5 ಮಂತ್ಸ್ ಆದಮೇಲೆ ಎಲ್ಲಿ ಹೋಗಿದ್ದಾರೆ ಅಂತ ನನ್ನ ವೀಡಿಯೋಸ್ ಎಲ್ಲ ಸ್ಟಾಪ್ ಆದಾಗ ನಾನು ಕ್ವಶನ್ ಮಾಡೋಕ್ಕೆ ಕೇಳಿ ನಾನು ಯಾರಿಗೂ ರಿಪ್ಲೈ ಕೊಟ್ಟಿಲ್ಲ. ಆಮೇಲೆ ನಾನು ಫೋನ್ ಆನ್ ಮಾಡಿ 2.5 ಮಂತ್ ಆದಮೇಲೆ ಫಸ್ಟು ನಾನು ನೋಡಿದ್ದೆ ಆ ಮೆಸೇಜ್ಗಳನ್ನ ಚೆಕ್ ಮಾಡಿದೆ. ಅದರಲ್ಲಿ ನನ್ನ ಮತ್ತೆ ಎಲ್ಲರೂ ನನಗೆ ಪುಷ್ ಮಾಡಿದ್ರು, ಇಲ್ಲ ಅಣ್ಣನ ಕನಸು ಅದು ಅಂತ ಎಲ್ಲರೂ ಅವರು ಕೂಡ ತುಂಬಾ ನೋವುಪಟ್ಟರು. ಆಗ ಅಣ್ಣನ ಕನಸು ನೀನು ಬಿಡಬೇಡ, ನೀನು ಮಾಡಬೇಕು, ಇಲ್ಲ ಹೋಗಲಿ ಒಂದು ಸತಿ ಆದರೂ ಎಲ್ಲರಿಗೂ ಸೋಷಿಯಲ್ ಮೀಡ್ಯಾದಲ್ಲಿ ತಿಳಿಸ್ಬಿಡು ಅಂತ ಹೇಳಿ ನಾನು ನನ್ನ ಹಸ್ಬೆಂಡೆಲ್ಲ ವೀಡಿಯೋ ಹಾಕಿದೆ. ಆಮೇಲೆ ಎಲ್ಲರೂ ಕೇಳಿದ್ರು, ನಿನ್ನ ಚಾನಲ್ ಮಾನಿಟೈಸ್ ಆಗಿದೆಯಾ, ಹೇಗೆ ಏನು ಅಂತೆಲ್ಲ. ಆಗ ನಾನು ಏನೂ ನೋಡ್ಕೊಂಡಿಲ್ಲ. ಆಮೇಲೆ ಹಿಂಗೆ ಹಿಂಗೆ ಇದೆ ಅಂತ ನಾನಿದ್ದಂಥ ಪರಿಸ್ಥಿತಿಲಿ ಇದೆಲ್ಲ ನನಗೆ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಆಗ ನನಗೆ ತುಂಬ ಚೆನ್ನಾಗಿ ಎಲ್ಪ್ ಮಾಡಿ ನನಗೆ ಇದನ್ನು ಮಾಡಿಕೊಟ್ರು. ನಿಮಗೂ ಯಾರಾದರೂ ಗೊತ್ತಿಲ್ಲದೆ ಏನಾದರೂ ಮಿಸ್ಟೇಕ್ ಮಾಡ್ಕೊಳ್ಳೋ ಏನಾದರೂ ಇದ್ರ ಬಗ್ಗೆ ಗೂಗಲ್ ಆಡ್ಸೆನ್ಸ್ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ನಾನು ಹೇಳ್ತೀನಿ. ಕನ್ನಡ ಸ್ಪೋರ್ಟ್ಸ್ ಅಫಿಷಿಯಲ್ ಅಂತ ಅವ್ರ ಕಡೆಯಿಂದ ನನಗೆ ತುಂಬಾ ಹೆಲ್ಪ್ ಆಗಿ ನನಗೆ ಒಂದು ಗೂಗಲ್ ಆಡ್ಸೆನ್ಸ್ ಮಾಡಿಕೊಟ್ರು. ನಿಮಗೂ ಕೂಡ ಏನಾದರೂ ಸಣ್ಣ ಪುಟ್ಟ ಡೌಟ್ಸ್ ಇದ್ದು ನೀವು ನಿಮ್ಮ ಚಾನಲು ಕೂಡ ಮಾನಿಟೈಸ್ ಆಗಿ ಇದನ್ನೆಲ್ಲ ಪ್ರೊಸೀಜರ್ ಕೊಡ್ತಾರೆ, ಅದನ್ನ ನೀಟಾಗಿ ಕಂಪ್ಲೀಟ್ ಮಾಡಬೇಕು. ನೀವು ಒಂದೇನಾದರೂ ಮಿಸ್ಟೇಕ್ ಮಾಡಿದ್ರು ಅದು ಮತ್ತೆ ನಿಮಗೆ ತೊಗೊಳ್ಳಲ್ಲ ಅವರು. ಅದು 3 ಅಟೆಂಪ್ಟ್ ಬೇರೆ ಇರುತ್ತೆ, ನೀವು ಅದರೊಳಗಡೆ ಕಂಪ್ಲೀಟ್ ಮಾಡ್ಕೊಬೇಕು. ಆ ಥರ ಏನಾದರೂ ಗೊತ್ತಿಲ್ಲದೆ ಇರೋರಿದ್ದರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಕೊಡ್ತೀನಿ, ನೀವು ಅಲ್ಲೂ ಬಂದು ಕಮೆಂಟ್ ಮಾಡಿ. ಯಾರನ್ನ ಕೇಳಬೇಕು ಅನ್ನೋದು ನನಗೆ ಎಷ್ಟು ಮಟ್ಟಿಗೆ ಗೊತ್ತಿದೆಯೋ ಅಷ್ಟನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಪ್ರತಿಯೊಬ್ಬರು ಯೂಟ್ಯೂಬು ಮಾಡೋರಿಗೆ ಗೊತ್ತಿರುತ್ತೆ ಯೂಟ್ಯೂಬ್ ಮಾಡೋದು ಎಷ್ಟು ಕಷ್ಟ ಇದೆ ಅಂದ್ಬಿಟ್ಟು. ನಾವು ಎಲ್ಲ ಕೆಲಸನೂ ಮಾಡಿಕೊಂಡು ಇದನ್ನು ಒಂದು ಹಾಬಿ ಥರ ಮಾಡಿಕೊಂಡು ಪ್ರತಿಯೊಂದು ನಿಮಗೆ ಇರೋದನ್ನ ಇದ್ದಾಗೆ ತೋರ್ಸೋಕ್ಕೆ ತುಂಬಾ ಕಷ್ಟಪಡ್ತೀವಿ. ಹಾಗೆ ಎಲ್ಲರೂ ಇದನ್ನು ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ ಏನೋ ಮಾಡಿ ಹಾಕ್ತಾಯಿದ್ದಾರೆ ಅಂತ ಅಂದ್ಕೊಬೇಡಿ, ತುಂಬಾ ಎಫರ್ಟ್ ಇರುತ್ತೆ. ಇದು ಇವತ್ತು ನನಗೆ ಒಂದು ಸಿಹಿ ಸುದ್ದಿ. ಇವತ್ತಿನ ದಿವಸ ಗುರುವಾರ ನಿಮ್ಮ ಹತ್ರ ಅದಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನನಗಂತೂ ತುಂಬಾ ಖುಷಿ ಒಂದು ಕಡೆ, ನೋವು ಒಂದು ಕಡೆ. ಮೋಸ್ಟ್ಲಿ ಅವರು ಕೂಡ ನೋಡಿ ಖುಷಿ ಪಟ್ಟಿರ್ತಾರೆ. ಇವತ್ತಿನ ವ್ಲಾಗ್ ಇದಾಗಿದೆ. ಹೆಚ್ಚಿಗೆ ನನಗೆ ಮಾತಾಡೋಕ್ಕೆ ಇವತ್ತು ಮನಸ್ಸೇ ಇಲ್ಲ. ನಾನು ಈ ವ್ಲಾಗ್ನ ಕೂಡ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ನಿಮಗೆ ಇಷ್ಟ ಆದಲ್ಲಿ ಏನಾದರೂ ಡೀಟೇಲ್ಸ್ ಬೇಕಾದಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಬಂದು ಮೆಸೇಜ್ ಮಾಡಿ ಇದ್ರ ಬಗ್ಗೆ ಏನಾದರೂ ತಿಳ್ಕೊಬೇಕು ಅನ್ನೋದಿದ್ದರೆ. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. Love you all, take care, bye bye.